ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರದರ್ಶನ ಅಂತ ಹೇಳಿದ ಕೂಡಲೇ ಡಿಸ್ಕೌಂಟು, ಆಫರ್ ಅಂತ ಹೇಳುವಂಥದ್ದು.
ಜನರೇಟರ್ನ ಪ್ರದರ್ಶನ ಮತ್ತು ಮಾರಾಟ ಸುಮಾರು ಐದಾರು ವರ್ಷಗಳಿಂದ ಇಲ್ಲಿ ಪುತ್ತೂರಲ್ಲಿ ಒಂದು ಗಮನಾರ್ಹ ಸಾಧನೆ, ಗುರುತಿಸುವಂಥ ಸಾಧನೆಯನ್ನು ಮಾಡಿದ್ದಾರೆ.
ಒಂದು ಜನರೇಟರ್ನ ಮೇಳ ಮಾಡಬೇಕಂತ ಹೇಳುವಂಥ ಬಹಳ ದಿನದ ಕನಸು. ಹೋಂಡಾ ಜನರೇಟರ್ಗೆ ಕೆಲವರಿಗೆ ಅದಕ್ಕೆ ತಲುಪಲಿಕ್ಕೆ ಆಗ್ತದೆ, ಬಟ್ ಹೋಂಡಾ ಇಂಜಿನ್ ಇರುವಂತಹ ನಾವು ಮಂಗಳೂರಿನ ಇದರ ಬೆಲ್ಟಲ್ಲಿ ನೋಡಿದ್ರೆ ಈ ಫಿಶರೀಸ್ ಬೋಟುಗಳಿಗೆ ಕೂಡ ಜನರೇಟರ್ನ ಹಾಕುವಂಥದ್ದು. ಅದನ್ನು ಆ ಈ ನಿಟ್ಟಿನಲ್ಲಿ ಆ ಫಿಶರ್ ಫಿಶಿಂಗ್ ಮಾಡುವ ಕೂಡ ಅಲ್ಲಿ ಕೂಡ ಜನರೇಟರ್ ಇದ್ದ ಬೇಕು ಅಂತ ಹೇಳುವಂಥದ್ದು ನನಗೆ ಗೊತ್ತಾಯಿತು. ಲೈಟಿಂಗಿನ ಲೈಟ್ ಫಿಶ್ ಅಂತ ಹೇಳುವಂಥದ್ದು. ಸೊ ಬೇರೆ ಬೇರೆ ರೀತಿಯಲ್ಲಿ ಕೃಷಿಕರಿಗೆ ಜನರೇಟರ್ ಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಇದರ ಉದ್ದೇಶ ಏನಂತ ಹೇಳಿದ್ರೆ ಆ ಮಾಹಿತಿ ಮುಖ್ಯ ಅಂತ ಹೇಳುವಂಥದ್ದು. ಹಾಗಾಗಿ ಆ ಮಾಹಿತಿ, ಪ್ರದರ್ಶನ ಮತ್ತೆ ಮಾರಾಟ ಅಂತ ಈ ಮೂರು ವಿಷಯವನ್ನು ಇಟ್ಕೊಂಡು ನಾವಿವತ್ತು ಇದು ಇವತ್ತಿನ ಈ ಒಂದು ಮೇಳವನ್ನು ಚಾಲನೆ ಮಾಡಲಿಕ್ಕಿದೆ. ಆ ಚಾಲನೆ ಮಾಡುವ ನಿಟ್ಟಿನಲ್ಲಿ ನಮ್ಮವರೇ ಆದಂಥ ನನ್ನ ಮಾರ್ಗದರ್ಶಕರಾದಂಥ ದ್ವಾರಕಾ ಗೋಪಾಲಕೃಷ್ಣ ಭಟ್ ಅವರು, ದ್ವಾರಕಾ ಅಂತಲೇ ಹೇಳಿಕ್ಕೆ ಇಷ್ಟಪಡ್ತೇನೆ, ದ್ವಾರಕಾ ಕನ್ಸ್ಟ್ರಕ್ಷನ್ ಯಾಕಂದರೆ ಅದೊಂದು ಬ್ರ್ಯಾಂಡ್ ಆಗಿದೆ ನಮ್ಮ ಪುತ್ತೂರಲ್ಲಿ. ಆ ದ್ವಾರಕಾ ಕನ್ಸ್ಟ್ರಕ್ಷನ್ ಅಂತ ಹೇಳಿದ ಕೂಡಲೇ ನೆನಪಾಗೋದು ಹಿರಿಯ ನಾಗರಿಕರ ಬಡಾವಣೆ ನೆನಪಾಗ್ತದೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಆ ಕನ್ಸ್ಟ್ರಕ್ಷನ್ನ ಗುಣಮಟ್ಟ ಇರ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಆ ದ್ವಾರಕಾ ಕನ್ಸ್ಟ್ರಕ್ಷನ್ನ ಗೋಪಾಲಕೃಷ್ಣ ಸರ್ ಇದ್ದಾರೆ, ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. Welcome sir. ಅದೇ ರೀತಿಯಲ್ಲಿ ಅಮೆರಿನ್ ನಮ್ಮ ಸಂಸ್ಥೆಯ ರೀಜನಲ್ ಹೆಡ್ ಮಹೇಶ್ ಜೋಶಿ ಅವರು ಮೊನ್ನೆ ಕೂಡ ನಮ್ಮ ಜೊತೆ ಇದ್ದರು, ಇವತ್ತು ಬಂದಿದ್ದಾರೆ ಅವರು ಕೂಡ. ಸೊ ಅವರಿಗೂ ಪ್ರೀತಿಯ ಸ್ವಾಗತ. ಕಳೆದ ಮೂವತ್ತು ವರ್ಷಗಳಿಂದ ಜನರೇಟರ್ ಅಂತ ಹೇಳಿದ ಕೂಡ ಸರ್ವಿಸ್ ಇರುವಂಥದ್ದು, ಕರ್ನಾಟಕದ ಉದ್ದಗಲಕ್ಕೂ ಸಂಚರಿಸಿ ಸರ್ವಿಸ್ ಇಡುವಂತ ನಮ್ಮ ವೆಂಕಟರಮಣ ಭಟ್ ವಕೀಲ ಅವರಿದ್ದಾರೆ. ಅವರಿಗೆ ಅನುಭವ, ಮಾತಾಡೋದು ಕಮ್ಮಿ ಅವರು, ಬಟ್ ಅವರಿಗೆ ಅನುಭವ ಇದೆ. ಅದು ಕರ್ನಾಟಕ ಬ್ಯಾಂಕಿಗೆ ಅವರು ಮುಖ್ಯವಾಗಿ ಸರ್ವಿಸ್ ನೀಡ್ತಾ ಇದ್ದವರು. ಎಲ್ಲಿ ಯಾವ ಮೂಲೆಯಲ್ಲಿ ಕರ್ನಾಟಕ ಬ್ಯಾಂಕ್ ಇದ್ರೂ ಕೂಡ ಅವರು ಸೇವೆಯನ್ನು ನೀಡ್ತಾ ಇದ್ರು. ಹಾಗಾಗಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಸ್ವಾಗತ. ಅದೇ ರೀತಿಯಲ್ಲಿ ನಮ್ಮ ಜೆ ಸಿ ಅಂತ ಹೇಳಿ ಹೇಳುವಂಥದ್ದು, ಅವರನ್ನು ಜೆ ಸಿಯಲ್ಲಿ ನಾನು ಭಾರಿ ಆತ್ಮೀಯರು, ಅವ್ರ ಜೊತೆಗೆ ಬಹಳಷ್ಟು ವರ್ಷ ಕೆಲಸ ಮಾಡಿದವರು ಸದಾಶಿವರಯ್ಯ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಪ್ರೀತಿಯ ಸ್ವಾಗತ. ಅದೇ ರೀತಿಯಲ್ಲಿ ನಮ್ಮ ಇವತ್ತು ಗೌರವಕ್ಕೆ ಒಳಪಡುವವರು ನಮ್ಮ ಧರ್ಮ ಚಾವಡಿ ನಿಮಗೆಲ್ಲರಿಗೂ ಗೊತ್ತಿದೆ. ಪುತ್ತೂರಿನಲ್ಲಿ ಬಹಳಷ್ಟು ಮಾತು ಮಾಡ್ತಾರೆ, ಮಂಗಳೂರಿನಾದ್ಯಂತ ಆ ಮಾತುಗಳು ಕೇಳಿ ಬರ್ತಾ ಇದೆ. ನಮ್ಮ ಶರತ್ ಆಳುವರು ನನ್ನ ಬಹಳ ಆತ್ಮೀಯ ಸ್ನೇಹಿತರು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ತಮಗೂ ಪ್ರೀತಿಯ ಸ್ವಾಗತ. ಅದೇ ರೀತಿಯಲ್ಲಿ ಆ ಒಂದು ವೃತ್ತಿಯಲ್ಲಿ ಎಲೆಕ್ಟ್ರಿಷಿಯನ್ ಆಗಿದ್ದುಕೊಂಡು ನಮ್ಮಲ್ಲಿ ಪಶುಪತಿ ಸಂಸ್ಥೆ ಆರಂಭವಾಗಿದ್ದರಿಂದ ಕೂಡ ನಮ್ಮ ಜೊತೆ ಆ ಯತೀಶ್ ಅವರು, ಅವರು ನಿಮಗೆ ಬಹಳ ಮುಖ್ಯ, ಇಬ್ರು ಕೂಡ ಬಹಳ ಮುಖ್ಯ ರೋಲ್ ರೋಲಲ್ಲಿ ಕಾಣ್ತಾರೆ ಇಲ್ಲಿಯ ನಮ್ಮ ಇಲ್ಲಿಯ ಪ್ರತಿಭೆಗಳು. ಹಾಗೆ ಅವರನ್ನು ಒಂದು ಸಹ ಗುರುತಿಸುವ ಅಂತ ಹೇಳುವಂಥದ್ದು ನನಗೆ ಆಸೆ ಆಗಿ ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವರಿಗೂ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದ ಆ, ಮೇಳದ ಚಾಲನೆಯನ್ನ ನಮ್ಮ ದ್ವಾರಕಾ ಗೋಪಾಲಕೃಷ್ಣ ಭಟ್ ಅವರು ನಡೆಸಿಕೊಡ್ಬೇಕಂತ ವಿನಂತಿಯನ್ನ ಮಾಡ್ತೇನೆ.
ಪುತ್ತೂರಿನ ಎಲೆಕ್ಟ್ರಿಷಿಯನ್ ಎಲೆಕ್ಟ್ರಿಕಲ್ ಐಟಮ್ ಜನರೇಟರ್ನ ಈ ಇದೀಗ ಜನರೇಟರ್ನ ಉದ್ಯಮಕ್ಕೂ ಬಹುಶಃ ಕಾಲಿಡ್ತಾ ಇರುವಂತಹ ಶ್ರೀಯುತ ನೆಚ್ಚಿನ ಮಿತ್ರರಾದ ಶ್ರೀಯುತ ಪಶುಪತಿ ಅವರಿಗೆ ಮೊದಲಿಗೆ ಶುಭಾಶಯವನ್ನು ಕೋರ್ತಾ, ಇಲ್ಲಿನ ಈ ಕಂಪನಿಯ ರೀಜನಲ್ ಹೆಡ್ ಆಗಿರುವಂತಹ ಶ್ರೀಯುತರೇ, ಹಾಗೆ ಇದರ ವಿತರಕರಾದ ವೆಂಕಟರಾಮ ಭಟ್ರೆ, ಡಿಸ್ಟ್ರಿಬ್ಯೂಟರಾದ ವೆಂಕಟರಾಮ ಭಟ್ರೆ, ಮಾಧ್ಯಮ ಮಿತ್ರರೇ, ಒಂದು ವ್ಯವಸ್ಥೆಯಲ್ಲಿ ಅತಿ ಶೀಘ್ರವಾಗಿ ಅಂದರೆ ಕೆಲವೇ ಸಮಯದಲ್ಲಿ ಒಂದು ಬಹುಶಃ ಐದು ವರ್ಷದಿಂದ ಅವರು ಪುತ್ತೂರಲ್ಲಿ ಗಮನಾರ್ಹವಾದ ಒಂದು ಸಾಧನೆಯನ್ನು ತೋರ್ತಾ ಇದ್ದಾರೆ. ಈ ಬೆಳವಣಿಗೆ ಅಂತ ಹೇಳಿದರೆ ಅದರಲ್ಲಿ ನಾನು ಯಾವಾಗಲೂ ಹೇಳಿಕೊಂಡು, ಬೆಳವಣಿಗೆ ಅಂತ ಹೇಳಿದರೆ ನೀವು ಏನು ಜನರು ಕೇಳ್ತಾರೆ, ಸರ್ವಿಸ್ ಏನು ಕೇಳ್ತಾರೆ ಅದನ್ನು ನಾವು ಕೊಡಬೇಕು. ಎಂಥ ರಿಕ್ವೈರ್ಮೆಂಟ್ ಉಂಟೋ ಪೂರೈ ಬೇಡಿಕೆಗೆ ತಕ್ಕಂಥ ಪೂರೈಕೆ ಇದ್ದಾಗ ಅಲ್ಲಿ ಬೆಳವಣಿಗೆಗೆ ಸಹಜವಾಗಿ ಅದು ಪೂರಕ ಆಗ್ತದೆ. ಅದನ್ನು ಮಾಡಲಿಕ್ಕೆ ನಮ್ಮ ಪಶುಪತಿಯವರು ಇದು ಸಫಲರಾಗಿದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಇವತ್ತಿನ ಆಟಿ ಅಮಾವಾಸ್ಯೆ ವಿಶೇಷ ಪರ್ವದಿನ, ಇವತ್ತಿನ ಪರ್ವದಿನದಲ್ಲಿ ಇಲ್ಲಿನ ಈ ಏನು ಹೋಂಡಾ ಜನರೇಟರಿನ ಒಂದು ಪ್ರದರ್ಶನ ಮೇಳ ಇದು ಶುರುವಾಗಿದೆ. ಈ ಶುರುವಾಗಿರತಕ್ಕಂತಹ ಇದನ್ನು ಪುತ್ತೂರಿನ ಎಲ್ಲ ಸಾರ್ವಜನಿಕರು ಉಪಯೋಗ ಮಾಡಬೇಕು ಹಾಗೂ ಉಪಯೋಗ ಮಾಡಲಿ. ಇದರ ಮೂಲಕ ಅವರಿಗೆ ಉತ್ತಮ ಪ್ರತಿಫಲ ಸಿಗುವಂತಾಗಲಿ, ಮತ್ತು ಅವರ ಏನು ಆಶಯಗಳುಂಟೋ ಅದೆಲ್ಲ ಈಡೇರುವಂತಾಗಲಿ. ಕ್ಷೇತ್ರ ದೇವರಾದ ಮಹಾಲಿಂಗೇಶ್ವರ ಅವರಿಗೆ ಆಶೀರ್ವದಿಸಲಿ ಮತ್ತು ಅವರ ಮನೆ ದೇವರವರಿಗೆ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ, ಅವರ ಸಿಬ್ಬಂದಿಯವರೆಲ್ಲ ಅವರಿಗೆ ಸಹಕಾರ ನೀಡಲಿ. ನಿಮ್ಮೆಲ್ಲ ಸಹಕಾರ ಅವರಿಗೆ ಮತ್ತೊಮ್ಮೆ ಅವರಿಗೆ ಕೋರ್ತಾ ಮತ್ತೆ ಇದು ಶುಭಾಶಯವನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಗೋಪಾಲಣ್ಣ ಅವರು ಕೂಡ ಹಾಗೆ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಿದಾಗ ಅವರು ಖಂಡಿತವಾಗಿ ಅವರು ಸಹಕಾರ ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಅವರ ಸಹಕಾರ ಬೇಕು ಅಂತ ನಿರೀಕ್ಷೆಯಲ್ಲಿದ್ದೇವೆ. ಅದೇ ರೀತಿಯಲ್ಲಿ ಅವರು ಇವತ್ತು ಬಂದು ನಮಗೆ ಅತ್ಯಂತ ಸಂತೋಷ ಕೊಟ್ಟಿದೆ. ನಮ ತಮಗೆ ಪ್ರೀತಿಯ ನಮನಗಳು ಸರ್. ಕರೆಂಟ್ ಹೋದಾಗ ನಿಮಗೆಲ್ಲರಿಗೂ ಗೊತ್ತಿದೆ, ಕರೆಂಟ್ ಹೋದಾಗ ವ್ಯವಸ್ಥೆಯಲ್ಲಿ ಅದೇ ಇನ್ವರ್ಟರ್ ಅಥವಾ ಜನರೇಟರ್ ಅಂತ ಹೇಳುವಂಥದ್ದು. ಹಾಗಾಗಿ ಎರಡು ಮೂರು ಗಂಟೆ ಹೊತ್ತು ಕರೆಂಟ್ ಇನ್ವರ್ಟರ್ ಆರು ಗಂಟೆವರೆಗೆ ಬ್ಯಾಕಪ್ ಕೊಡುವಂಥದ್ದು. ಅದರಿಂದ ನೆಕ್ಸ್ಟಿಗೆ ಹೋಗ್ಬೇಕಾದ್ರೆ ಜನರೇಟರ್ ಬೇಕಾಗುತ್ತೆ. ಹಾಗಾಗಿ ಆ ಜನರೇಟರ್ಗಳು ಇವತ್ತಿನಿಂದ ನಮ್ಮೊಂದಿಗೆ ಇಲ್ಲಿ ಕಾಣಲಿಕ್ಕೆ ಇದೆ. ಎಲ್ಲ ಜನರೇಟರ್ಗಳು ಬೇರೆ ಬೇರೆ ರೀತಿಯ ಜನರೇಟರ್ಗಳಿದೆ. ಅದು ಕಡಿಮೆ ದರದಿಂದ ನಿಮಗೆಲ್ಲರಿಗೂ ಗೊತ್ತಿದೆ, ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ದರ ಇದೆ. ಹಾಗಾಗಿ ಆ ದರಗಳು ಕೂಡ ಇಲ್ಲಿ ಡಿಸ್ಕೌಂಟ್ ಅಲ್ಲಿ ಕೂಡ ಇವತ್ತು ಸಿಗ್ಲಿಕ್ಕೆ ಈ ಒಂದು ಮೂವತ್ತನೇ ಮೂವತ್ತೊಂದನೇ ತಾರೀಕಿನವರೆಗೆ ಆ ಅತಿ ಕಡಿಮೆ ದರದಲ್ಲಿ ಮಾರುವಂಥದ್ದು ಅಂತ ಹೇಳುವಂಥದ್ದು. ಆ ಪ್ರದರ್ಶನವನ್ನ ಇಲ್ಲಿ ನೀವು ನೋಡ್ಲಿಕ್ಕಿದೆ. ಆ ನಮ್ಮೊಂದಿಗೆ ಧರ್ಮಚಾವಡಿಯ ನನ್ನ ಆತ್ಮೀಯ ಮಿತ್ರ, ಆ ಹೀರೋಯಿನ ಆ ಸ್ನೇಹಿತನಾಗಿ ನಿನ್ನೆ ಕೂಡ ನಾವು ಹೋಗಿದ್ದೆವು ಪುನಃ ರೋಟರಿಯ ಮೂಲಕ. ಆ ಅವರನ್ನ ಈ ಶರತ್ ಆಳ್ವರನ್ನ ಈ ಸಂದರ್ಭದಲ್ಲಿ ನಾನು ಗುರುತಿಸಲಿಕ್ಕೆ ಸಂತೋಷ ಪಡ್ತೇನೆ.
ತುಂಬ ಸಲ ಅವರು ಇಲೆ ವೃತ್ತಿಯಲ್ಲಿ ಎಲೆಕ್ಟ್ರಿಷಿಯನ್ ಅವರು. ನೀವು ಆ ಮೂವಿ ನೋಡಿದರೆ, ಎಷ್ಟು ಜನ ಮೂವಿ ನೋಡಿದ್ದೀರಿ ಅಂತ ಗೊತ್ತಿಲ್ಲ, ಆದರೆ ಆ ಮೂವಿ ನೋಡಿದರೆ ಅಷ್ಟು ಪ್ರಬುದ್ಧ ಕಲಾವಿದರಂತೆ ಹಾಗೆ ಆ್ಯಕ್ಟ್ ಮಾಡಿದ್ದು ನನಗೆ ಭಾಳಷ್ಟು ಸಂತೋಷ ಆಯಿತು ನಿನ್ನೆ ಮೂವಿ ನೋಡುವಾಗ. ಇದರ ಮೊದಲು ಸಹ ಅವರನ್ನು ನೋಡಿದ್ದೆ. ಮಾತುಗಳಲ್ಲಿ ಅವರು ಇಲ್ಲಿ ಬಂದಾಗ, ಇಲ್ಲಿ ನಮ್ಮ ಅಂಗಡಿಗೆ ಬಂದಾಗ ಅವ್ರ ಮಾತು ಕಡಿಮೆ. ನನಗೆ ಗೊತ್ತಿದ್ದಾಗೆ ಶ್ರೀಪ್ರಸಾದ್ ಅವರು ಕೂಡ ನನಗೆ ಗೊತ್ತಿರಲಿಲ್ಲ ಇಷ್ಟು ಮಾತಾಡ್ತಾರೆ ಅಂತ ಹೇಳಿ ಇಟ್ಕೊಂಡು ಒಂದು ಒಳ್ಳೆಯ ಪ್ರಬುದ್ಧ ಕಲಾವಿದರಾಗಿ ಅವರು ಪಾತ್ರ ನಿರ್ವಹಿಸಿದ್ದಾರೆ. ಅವರಿಗೆ ಕೂಡ ನಾವು ಶುಭಾಶಯಗಳನ್ನು ಹೇಳ್ತಾ ಅವರನ್ನು ಕೂಡ ಇಲ್ಲಿ ಸನ್ಮಾನ ಮಾಡಲಿಕ್ಕೆ ಸಂತೋಷ ಪಡ್ತಾ ಇದ್ದೇವೆ.
ಮಾಡಿ.
ದಯವಿಟ್ಟು ಅವರು ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು. ಅವರಿಗೆ ಮತ್ತೆ ಶರತ್ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ನಮನಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಏನು ಇಲ್ಲಿ ಪುತ್ತೂರಿನ ಒಂದು ಬೆಳೆಯುತ್ತಿರುವ ನಗರ ಇದು ಪುತ್ತೂರು. ಈ ಬೆಳೆಯುತ್ತಿರುವ ನಗರದಲ್ಲಿ ಪುತ್ತೂರಿನಲ್ಲಿ ಪಶುಪತಿ ಶರ್ಮಾ ಅಂತ ಹೇಳುವವರು ಇಲ್ಲಿ ನಮ್ಮ ನಮ್ಮ ಮಿತ್ರರು ಕೂಡ ಹೌದವರು. ಅವರು ಇಲ್ಲಿ ಇವತ್ತು ಏನು ಜನರೇಟರ್ನ ಪ್ರದರ್ಶನ ಮತ್ತು ಮಾರಾಟ, ಈಗಾಗಲೇ ಅವರಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಂಗಡಿಯ ಅಥವಾ ಅದರ ಸೇಲ್ನ ಅದರ ಮಾರಾಟದ ವಿಚಾರದಲ್ಲಿ ಅವರು ತುಂಬ ಪ್ರಗತಿಯನ್ನು ಸಾಧಿಸಿದ್ದಾರೆ ಕಳೆದ ಹಲವಾರು ವರ್ಷಗಳಿಂದ, ಅಂದರೆ ಸುಮಾರು ಐದಾರು ವರ್ಷಗಳಿಂದ ಇಲ್ಲಿ ಪುತ್ತೂರಲ್ಲಿ ಒಂದು ಗಮನಾರ್ಹ ಸಾಧನೆಯನ್ನು ಗುರುತಿಸುವಂಥ ಸಾಧನೆಯನ್ನು ಮಾಡಿದ್ದಾರೆ. ಸರ್ವೀಸಿನ ಮೇಯ್ನ್ ಅವರು ಇಷ್ಟು ಬೆಳವಣಿಗೆ ಅಥವಾ ಬೆಳೀಲಿಕ್ಕೆ ಕಾರಣ ಸರ್ವೀಸಿನ ವಿಚಾರದಲ್ಲಿ ಅವರೊಂದು ಪ್ರಾಡಕ್ಟನ್ನು ಮನೆಯವರಿಗೆ ಹೇಗೆ ಅಂತ ಹೇಳಿದರೆ ಅವರ ಮನೆಗೆ ಆ ಲೊಕೇಶನ್ಗೆ ನೋಡಿಕೊಂಡು ಅದನ್ನು ಅವರು ಸೆಟ್ ಮಾಡಿ ಕೊಡ್ತಾರೆ. ಇದೊಂದು ಅವರ ಅವರಲ್ಲಿರೋ ವಿಶೇಷತೆ. ನಾವು ಕೂಡ ಅವರಿಂದ ಆ ಸರ್ವೀಸನ್ನು ಪಡೆದವರೇ. ಈ ರೀತಿಯ ಒಂದು ಏನು ಜನರು ಎಂತ ಕೇಳ್ತಾರೆ ಅಂತ ಒಂದು ಇದು ಕೇಳಿಕೆಗೆ ಸರಿಯಾದ ಪೂರೈಕೆಯನ್ನು ಮಾಡಿದಾಗ ಈ ರೀತಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಇಲ್ಲಿ ಕ್ಷೇತ್ರ ದೇವರದ ಮಹಾಲಿಂಗೇಶ್ವರನ ದಯದಲ್ಲಿ ಅವರಿಗೆ, ಅವರ ಸಿಬ್ಬಂದಿಗಳಿಗೆ, ಹಾಗೆ ಅವರಿಗೆ ಎಂಥ ಆಯೋಜನೆ ಮಾಡ್ತಾ ಇರುವಂಥ ಹೊಂಡದ ಮೇಳ ಏನಿದೆ ಇದೆಲ್ಲ ಸಂಪೂರ್ಣ ಯಶಸ್ವಿಯಾಗಲಿ, ಅವರಿಗೆಲ್ಲ ಒಳ್ಳೆಯದಾಗಲಿ, ಮತ್ತು ಅವರು ಇನ್ನಷ್ಟು ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಇಚ್ಛೆಪಡ್ತೇನೆ. ನಮಸ್ಕಾರ.
ನನ್ನ ಹೆಸರು ಮಹೇಶ್ ಜೋಶಿ ಅಂತ. ನಾ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಇದ್ದೀನಿ ಅಮೇರ್ N S M India private limited ಒಳಗೆ. ನಮ್ಮ company basically Italian company, alternator manufacturing ಮಾಡ್ತಾರೆ three thousand R P M ಒಳಗೆ ರೀ. ಮತ್ತು ನಾವು ತ್ರೀ ಆರ್ ಅಲ್ಟರ್ನೇಟರ್ ಜೊತೆಗೆ ಹೊಂಡಾ ಇಂಜಿನ್ ಕಪಲ್ ಮಾಡಿ ಜನ್ರೇಟರ್ ಇದು ಮಾಡ್ತೇವೆ ರೀ. Three two point two K V to three point five K V A, five K V A, six K V A ತನಕ ನಾವು ಜನ್ರೇಟರ್ ಮಾಡ್ತೇವೆ ರೀ. ಮತ್ತು ನಮ್ಮ ಕಡೆ ವೆಲ್ಡಿಂಗ್ ಜನ್ರೇಟ್ರೂ ಇದೆ. ನಾವು ನಾವು ಒ ಇ ಎಮ್ ಇದ್ದೇವೆ ರೀ ಹೊಂಡಾದ ಇಂಡಿಯಾ ಒಳಗೆ ವೆಲ್ಡಿಂಗ್ ಜನ್ರೇಟರ್ ಸಲುವಾಗಿ. ಮತ್ತು ಅಲ್ಲಿ ನೀವು ನೋಡಿದರೆ ನಿಮಗೆಲ್ಲ ಇದು ಇದೆ. ಮತ್ತು ನಮ್ದು ಇಲ್ಲೇ ಪಶುಪತಿನಾಥ್ ಅವರು ಇವತ್ತು ಡೀಲರ್ ಆಗ್ಯಾರ ರೀ. ಮತ್ತು ನಮ್ಮ ಕುಕಿಲ ಎಂಟರ್ಪ್ರೈಸಸ್ ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ.
ಸರ್ವಿಸ್ ಸೆಂಟರ್ ಇಲ್ಲೇ ಇರ್ತದೆ.
ಸರ್ವೀಸ್ ಸೆಂಟ್ರ್ ಇದೆ ಇದೆ ಕುಕಿಲ ಎಂಟರ್ಪ್ರೈಸಸ್ ನಮ್ಮ ಸರ್ವಿಸ್ ಸೆಂಟರ್, ಸರ್ವಿಸ್ ಡೀಲರ್ನು ಇದ್ದಾರೆ ಈ ಏರಿಯಾಕ್ಕೆ.
ಎಲ್ರಿಗೂ ನಮಸ್ಕಾರ. ಗ್ರಾಹಕರು ಹೆಚ್ಚಿನವರು ಒಳ್ಳೆಯದನ್ನು ಪಡ್ಕೊಳ್ಬೇಕಂತೇಳಿ ಇರುವ ಒಂದು ಆಸೆಯಲ್ಲಿರ್ತಾರೆ, ಉತ್ತಮ ಗುಣಮಟ್ಟದ ಯಾವುದಿರುತ್ತೆ ಅಂತ. ಅದೇ ರೀತಿಯಲ್ಲಿ ಸ್ಪರ್ಧಾತ್ಮಕ ಬೆಲೆ ಖಂಡಿತವಾಗಿ ಇದ್ದೇ ಇರ್ತದೆ. ಮತ್ತು ಉತ್ತಮ ಉತ್ತಮವಾದ ಗುಣಮಟ್ಟದ ಉತ್ಪನ್ನಗಳು ದೊರೆಯಬೇಕು ಅಂತ ಹೇಳಿದರೆ ಸ್ವಲ್ಪ ಬೆಲೆ ಜಾಸ್ತಿಯೇ. ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಕಂಪೆನಿಗಳನ್ನು ನೋಡ್ತಾ ಇರ್ತೇವೆ, ಯಾವ ಯಾರು ಸದ್ದ ಸ್ಪರ್ಧಾತ್ಮಕ ದರದಲ್ಲಿ ನಮಗೆ ಉತ್ತಮ ಗುಣಮಟ್ಟದ ಪ್ರಾಡಕ್ಟನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು ನಿಟ್ಟಿನಲ್ಲಿ ನಾವು ತುಂಬ ಅದನ್ನು ಕಲಿಯುವಂಥದ್ದು ಕಲಿಯುವಂಥದ್ದು ಮುಖ್ಯ ಅಂತ ಹೇಳಿ. ಇತ್ತೀಚಿನ ಇತ್ತೀಚಿನಲ್ಲಿ ಎಷ್ಟು ಕಲಿತರೂ ಸಾಕಾಗಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ. ಅಷ್ಟು ಮುಂದೆ ಹೋಗಿದೆ ಜಗತ್ತು. ಚಾಟ್ ಜಿ ಪಿ ಟಿ ಅಂತ ಸುಮಾರು ಯೂಟ್ಯೂಬ್ಗಳಿದೆ, ಇನ್ಸ್ಟಾಗ್ರಾಮ್ಗಳಿದೆ, ಭಾಳಷ್ಟು ಜನ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯಿಂದಾಗಿ ಗ್ರಾಹಕರು ಬರ್ತಾರೆ. ಆ ನಿಟ್ಟಿನಲ್ಲಿ ಹೋಂಡಾ ಅಮೇರ್ ಅಂತ ಹೇಳುವಂಥದ್ದು, ಯಾಕಂದರೆ ಹೋಂಡಾ ಇಂಜಿನ್ ಅಂತ ಹೇಳುವಂಥದ್ದೇ ಇದ್ದಿದ್ದು. ಆ ಹೋಂಡಾ ಇಂಜಿನನ್ನು ಹಾಕಿರುವಂಥ ಜನ್ರೇಟರ್ಗಳು ಈಗ ನಮ್ಮಲ್ಲಿ ಅಮೇರ್ ಅಂತ ಹೇಳೋ ಸಂಸ್ಥೆಯಿಂದ ನಮಗೆ ಇಲ್ಲಿ ಬಂದಿರುವಂಥದ್ದು. ಸೊ ಅದೀಗ ಈ ಒಂದು ತಿಂಗಳ ಕೊನೆಯವರೆಗೆ ಕೂಡ ಈ ಎಕ್ಸಿಬಿಷನ್ ನಡೀತದೆ. ಖಂಡಿತವಾಗಿಯೂ ಮಾಹಿತಿಯನ್ನು ಪಡ್ಕೊಳ್ಬೇಕು. ಅದಾಗಾಗಿ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಮತ್ತೆ ಖರೀದಿ ಮಾಡಿದರೆ ಉತ್ತಮ. ಎಷ್ಟು ಪೆಟ್ರೋಲ್ ಅದಕ್ಕೆ ಬೇಕಾಗತ್ತೆ, ಅಥವಾ ಎಷ್ಟು ಹೊತ್ತು ಬ್ಯಾಕಪ್ಪನ್ನು ತರ್ಬುವ ತರುವಂಥದ್ದು ಇರ್ಬೋದು, ಎಷ್ಟು ಕೆ ವಿದನ್ನು ಹಾಕ್ಕೋಬೇಕು, ಎಷ್ಟು ಲೋಡ್ ನಮಗೆ ತಗೋಬೇಕು, ಎಷ್ಟು ಲೋಡಲ್ಲಿ ನಾನು ಜನ್ರೇಟ್ರನ್ನು ಪಡ್ಕೊಳ್ಬೇಕು, ಈ ನಿಟ್ಟಿನ ಕ್ವಶನ್ಗಳು ಭಾಳಷ್ಟು ಇರ್ತದೆ. ಕೆಲವೊಮ್ಮೆ ಕಡಿಮೆ ಬೆಲೆಗೆ ನಾವು ತಗೊಂಡಿರ್ತೇವೆ, ಒಂದು ಕೆ ವಿಯ ಜನ್ರೇಟರ್ ತಗೊಂಡಿರ್ತೇವೆ, ಸ್ವಲ್ಪ ಸಮಯ ಒಂದು ಕೆ ವಿದು ಸಾಕಾಗೋದಿಲ್ಲ ಅಂತ ಇರ್ತದೆ. ಹಾಗಾಗುವಾಗ ನಾವು ಸ್ಥಳದಲ್ಲಿ ಅದನ್ನು ಪರೀಕ್ಷೆ ಮಾಡಿ ಎಷ್ಟು ಲೋಡ್ ಬೇಕು, ಎಷ್ಟು ವಿದ್ಯುತ್ ಶಕ್ತಿಯಲ್ಲಿ ಬೇಕಾಗ್ತದೆ ಅಂತ ಹೇಳುವಂಥ ನೋಡುವಂಥದ್ದು ಸಹ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಆ ನೋಡಿದ ನಂತರ ಆ ಗ್ರಾಹಕನಿಗೆ ಬೇಕಾಗಿರುವಂಥದ್ದನ್ನು ಕೊಡುವಂಥದ್ದು ಅದು ಮುಖ್ಯ ಅಂತೇಳಿ. ಎಷ್ಟೋ ಸಲ ನಾವು ಹೇಳುವುದಿದೆ ಇಂಥದನ್ನು ಖರೀದಿ ಮಾಡಿ ಅಂತ. ಅದು ಯಾಕೆ ಹೇಳ್ತೇವೆ ಅಂತೇಳಿ ಅಲ್ಲಿಯ ಸ್ಥಳದ ಪರಿಶೀಲನೆ ಮಾಡಿ ಅಲ್ಲಿ ಏನು ಬೇಕು, ಎಷ್ಟು ಬೇಕು ಅಂತ ಹೇಳುವಂಥದ್ದು ಮುಖ್ಯ ಅಂತೇಳಿ ನಮ್ಮ ಭಾವನೆ. ಆ ನಿಟ್ಟಿನಲ್ಲಿ ಈ ವಾರ ಇಡೀ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ದಯವಿಟ್ಟು ಎಲ್ಲ ಪುತ್ತೂರಿನ ಮಹಾಜ ಜನತೆ, ಸುತ್ತಮುತ್ತಲಿನ ಊರಿನ ಎಲ್ಲ ಮಹಾಜನರು ಬಂದು ಅದನ್ನು ವೀಕ್ಷಣೆ ಮಾಡಿ ತಮಗೆ ಯಾವುದು ಅಂದರೆ ಅಲ್ಲಿ ಯಾವುದು ಸೂಕ್ತ ಅಂತ ಹೇಳುವಂಥದ್ದನ್ನು ಅರಿತುಕೊಂಡು ಖರೀದಿ ಮಾಡಿದರೆ ಉತ್ತಮ ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನಗಳು ನಡೀತಾ ಇದೆ. ಕಳೆದ ಐದು ವರ್ಷಗಳಿಂದ ನಾವು ದರ್ಬೆಯಲ್ಲಿ ನಮ್ಮ ಸಂಸ್ಥೆಯನ್ನು ನಡೆಸ್ತಿದ್ದು. ಈಗ ನಾವು ಜಿ ಎಲ್ ಟ್ರೇಡ್ ಸೆಂಟರಲ್ಲಿ ವ್ಯಾ ದೊಡ್ಡ ವಿಸ್ತೃತವಾದ ಒಂದು ಮಳಿಗೆಯನ್ನು ಮಾಡಿದ್ದೇವೆ. ಈ ಮಳಿಗೆಯಲ್ಲಿ ಈಗಾಗಲೇ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಬಂದು ಇದನ್ನು ವೀಕ್ಷಿಸಿ ನಮಗೆ ಮುಂದಿನ ದಿನಗಳಲ್ಲಿ ಈ ಉದ್ಯಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊಳ್ತೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರದರ್ಶನ ಅಂತ ಹೇಳಿದ ಕೂಡಲೇ ಡಿಸ್ಕೌಂಟು, ಆಫರ್ ಅಂತ ಹೇಳುವಂಥದ್ದು.
ಆ ಸಮಯದಲ್ಲಿ ಮಾತ್ರ, ಯಾಕಂದರೆ ಎಲ್ಲ ಕಂಪನಿಗಳು ಕೂಡ ಹಾಗೆ, ಆ ಕಂಪನಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿರ್ತೇವೆ, ನಾವು ಈಗ ಒಂದು ಹತ್ತು ದಿನ ಮಾಡ್ತೇವೆ, ಇಂಥ ಕಾರ್ಯಕ್ರಮ ಮಾಡ್ತೇವೆ. ಆ ಕಾರ್ಯಕ್ರಮ ಮಾಡುವಾಗ ನಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಅವರಿಗೆ ಗ್ರಾಹಕರಿಗೆ ಸಿಗುವಂತಾಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಆ ಕಂಪನಿಗೆ ಮೇಲ್ ಮಾಡುವುದರ ಮೂಲಕ ಅವರ ಪರ್ಮಿಷನ್ ತಗೊಂಡು ಈ ಮೂವತ್ತೊಂದರವರೆಗೆ ಈ ಏನು ಡಿಸ್ಕೌಂಟ್ ಇದೆ, ಯಾಕಂದರೆ ಮಾರ್ಜಿನ್ ಲೋವೆಸ್ಟ್ ಮಾರ್ಜಿನ್ ಅಂತ ಹೇಳ್ತಾರೆ, ಮಾರ್ಜಿನ್ ಫ್ರೀ ಅಂತ ಹೇಳುವಂಥ ಕಾನ್ಸೆಪ್ಟ್ಗಳು ಕೂಡ ಇದೆ. ಸೊ ಆದ್ದರಿಂದ ಲೋವೆಸ್ಟ್ ಮಾರ್ಜಿನ್ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿಯ ಮಾರ್ಜಿನ್ ಇಟ್ಕೊಂಡು ಅತಿ ಉತ್ತಮ ಬೆಲೆಯಲ್ಲಿ ನಾವು ಈಗ ಜನ್ರೇಟರ್ನ ಕೊಡಲಿಕ್ಕೆ ಈ ಮೂವತ್ತ ಒಂದು ತಾರೀಕಿನೊಳಗೆ ಹೊರಗೆ ಸಾಧ್ಯ ಆಗುತ್ತೆ. ಮತ್ತೆ ಕೂಡ ಉತ್ತಮ ದರದಲ್ಲಿ ಕೊಡ್ತೇವೆ, ಬಟ್ ಅತಿ ಹೆಚ್ಚಿನ ಡಿಸ್ಕೌಂಟು ಈ ಮೇಳದಲ್ಲಿ ಲಭಿಸಲಿಕ್ಕಿದೆ. ನೀವು ಅಡ್ವಾನ್ಸ್ ಕೂಡ ಮಾಡಿ ಬುಕ್ ಮಾಡಿ ಇಡ್ಬೋದು. ಆ ನಿಟ್ಟಿನಲ್ಲಿ ನೀವು ಇಲ್ಲಿ ಬಂದು ನಮ್ಮ ಪ್ರದರ್ಶನವನ್ನು ನೋಡಿದರೆ ಆ ವಿಸ್ತೃತವಾದ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಬರಬೇಕಂತೇಳಿ ವಿನಂತಿ ಮಾಡ್ತೇನೆ.
ಜನರೇಟ್ರಲ್ಲಿ ಟೋಟಲ್ಲು ಫಸ್ಟಿಗೆ three point five kilowatt generator ಇದು. ಇದರಲ್ಲಿ ನಿಮಗೆ G X two hundred engine ಬರುತ್ತೆ. ಹಾಗೆ ಆಲ್ಟರ್ನೇಟ್ರ್ ಎನ್ ಎಸ್ ಎಮ್ಮಿನವ್ರದ್ದು ಇಟಾಲಿಯನ್ ಆಲ್ಟರ್ನೇಟ್ರ್ ಬರುತ್ತೆ. ತ್ರೀ ಪಾಯಿಂಟ್ ಫೈವ್ ಕಿಲೋವ್ಯಾಟು ಅಂದರೆ three kilowatt three point one kilowatt maximum output ಬರುತ್ತೆ. ಇದರಲ್ಲಿ ಒಂದು ಎಚ್ ಪಿಯ ಮೋಟ್ರ್ ಆರಾಮ್ಸೆ ರನ್ ಆಗ್ತದೆ. ಇನ್ನೊಂದು ಏನಂದರೆ ಸರ್ವೀಸಿಗೆಲ್ಲ ಇದು ಖಾಲಿ ಸಿಂಪಲ್ ಆಗಿರುತ್ತೆ. ಅಂದರೆ ಆಲ್ಟರ್ನೇಟರ್ ಬಂದ ಕಾರಣ ಇದರಲ್ಲಿ ಬೇರೇನೂ ಇದಿಲ್ಲ, ಖಾಲಿ ಆಯಿಲ್ ಚೇಂಜ್ ಮತ್ತು ಏನಾದರೂ ಕಾರ್ಬೇಟ್ರ್ ಕ್ಲೀನಿಂಗ್ ಇಂಥದ್ದು ಮಾತ್ರ ಬರುತ್ತೆ. ಇದರಿಂದ ನೆಕ್ಸ್ಟ್ ಮಾಡೆಲ್ ಬಂದು ಫೈವ್ ಕಿಲೋವ್ಯಾಟ್ ಬರ್ತದೆ. ಇದರಲ್ಲಿ maximum output four point five kilowatt. ಇದರಲ್ಲಿ ಹೋಂಡದ್ದು G X two two seventy engine ಬರ್ತದೆ. ಇದರಲ್ಲಿ ಇದರಲ್ಲಿ ಒಂದೂವರೆ ಎಚ್ ಪಿಯಿಂದ ಎರಡು ಎಚ್ ಪಿಯ ಸಿಂಗಲ್ ಫೇಸ್ ಮೋಟ್ರ್ ರನ್ ಆಗ್ತದೆ. ಆಮೇಲೆ ಮನೆಯದ್ದು ಎ ಸಿ ಎಲ್ಲನೂ ಎಲೆಕ್ಟ್ರಾನಿಕ್ ಐಟಮ್ಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಇದು ಪರ್ ಅವರಿಗೆ ನಿಮಗೆ ಒಂದು ಒಂದು ಕಾಲರಿಂದ ಒಂದೂವರೆ ಲೀಟ್ರು ಪೆಟ್ರೋಲು ಕನ್ಸ್ಯೂಮ್ ಆಗ್ತದೆ ಇದರಲ್ಲಿ ಈ ಮಾಡೆಲಿಗೆ. ಇನ್ನು ಇದು ಬಿಟ್ಟರೆ ಸಿಕ್ಸ್ ಪಾಯಿಂಟ್ ಫೈವ್ ಕಿಲೋವ್ಯಾಟ್ ಬರ್ತದೆ. ಇದರಲ್ಲಿ ಹೋಂಡಾ ಇಂಜಿನ್ ಬಂದು ತ್ರೀ ನೈಂಟಿ ಇಂಜಿನ್ ಬರ್ತದೆ ಇದರಲ್ಲಿ. ಇದು ಟೋಟಲ್ ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಸಿಕ್ಸ್ ಕೆ ವಿ ಔಟ್ಪುಟ್ ಬರ್ತದೆ. Three phase single single phase three H P motor run ಆಗ್ತದೆ ಇದರಲ್ಲಿ. ಆಮೇಲೆ ಮನೆಗೆ ಏನಾದರೂ ಕನ್ಸ್ಟ್ರಕ್ಷನ್ ಪರ್ಪಸ್ಸಿಗೆ ಇದಕ್ಕೆಲ್ಲ ಇದು ಯೂಸ್ ಆಗ್ತದೆ. ಇದು ವೆಲ್ಡಿಂಗಲ್ಲಿ ಎರಡು ಮಾಡೆಲ್ ವೆಲ್ಡಿಂಗ್ ಬರ್ತದೆ. ಒನ್ ಏಯ್ಟಿ ಆಂಪೇರ್ ವೆಲ್ಡಿಂಗ್, ಇನ್ನೊಂದು ಟೂ ಟ್ವೆಂಟಿ ಆಂಪೇರ್ ವೆಲ್ಡಿಂಗ್ ಬರ್ತದೆ. ಇದರಲ್ಲಿ ಜನ್ರೇಟರ್ ಆಗಿ ಯೂಸ್ ಮಾಡ್ಬೋದು ಅಥವಾ ವೆಲ್ಡಿಂಗ್ ಪರ್ಪಸ್ಸಿಗೂ ಸಹ ಬೇಕಿದ್ರೆ ಯೂಸ್ ಮಾಡ್ಬೋದು. ಒಂದು ರೆಗ್ಯುಲೇಟರ್ ಚೇಂಜ್ ಮಾಡಿಕೊಂಡು ಎರಡನ್ನು ಆಗಿ ಯೂಸ್ ಮಾಡ್ಬೋದು. ತ್ರೀ ಕಿಲೋವ್ಯಾಟ್ ಔಟ್ಪುಟ್ಟು ಇದರಲ್ಲಿ ಜನ್ರೇಟರ್ ಆಗಿ ಸಿಗ್ತದೆ ಕರೆಂಟು. ಇದು ಬಿಟ್ಟರೆ ಇದರಲ್ಲಿ ಇನ್ನೊಂದು ತ್ರೀ ನೈಂಟಿ ಇಂಜಿನ್ ಯೂಸ್ ಮಾಡಿ ಟೂ ಟ್ವೆಂಟಿ ಆಮ್ಸಿದ್ದು ವೆಲ್ಡಿಂಗ್ ಜನ್ರೇಟರ್ ಬರ್ತದೆ. ಅದರಲ್ಲಿ ಫೋರ್ ಕೆ ವಿ ಔಟ್ಪುಟ್ ಬರ್ತದೆ ಕರೆಂಟ್. ಹಾಗೆ ಎರಡು ಮಾಡೆಲ್ ವೆಲ್ಡಿಂಗ್ ಜನ್ರೇಟ್ರಲ್ಲಿ ಬರ್ತದೆ. ಜಿನೆಕ್ಸ್ ಅಂತ ಹೇಳಿ ಒಂದು ಮಾಡೆಲ್ ಇದೆ. ಇದರಲ್ಲಿ ನಿಮಗೆ three point five kilowatt, three point one kilowatt output ಬರ್ತದೆ. ಇದು ಟೋಟಲ್ ಇದರಲ್ಲಿ ಮನೆಯದ್ದು ಫಂಗ್ ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಗಳು ಮತ್ತು ಇದಕ್ಕೆಲ್ಲ ಮನೆಗೆಲ್ಲ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ಒಂದು ಎಚ್ ಪಿ ಮೋಟ್ರ್ ಬೇಕಿದ್ರೆ ಯೂಸ್ ಮಾಡ್ಬೋದು ಇದರಲ್ಲಿ. ಸೈಲೆಂಟ್ ಸೀರೀಸಲ್ಲಿ E P thousand, U U E U thirty I ಮತ್ತು E U thirty I S. First of all E P thousand maximum output ನಿಮಗೆ ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ಔಟ್ಪುಟ್ ಬರುತ್ತೆ.
ಒನ್ ಒನ್ ಲೀಟ್ರ್ ಪೆಟ್ರೋಲಲ್ಲಿ two point five hours run ಆಗ್ತದೆ ಟೋಟಲ್ ಅದು. ಆ, ಇನ್ನೊಂದರಲ್ಲಿ ಇ you thirty I ಮತ್ತು I S ಅಂತ. ಐ ಅಂದರೆ ನಿಮಗೆ ಮ್ಯಾನುವಲ್ ಸ್ಟಾರ್ಟ್, I S ಅಂದರೆ ಸೆಲ್ಫ್ ಸ್ಟಾರ್ಟಲ್ಲಿ ಬರುತ್ತೆ. ಇದು ನಿಮಗೆ ಪರ್ ಅವರಿಗೆ ಒಂದು ಕಾಲರಿಂದ ಒಂದೂವರೆ ಲೀಟ್ರ್ ಪೆಟ್ರೋಲ್ ಕನ್ಸ್ಯೂಮ್ ಆಗ್ತದೆ ಇದರಲ್ಲಿ. Maximum two point six output ಬರುತ್ತೆ ಇದರಲ್ಲಿ. ಇನ್ನೊಂದು ಇ ವಿ ಸೆವೆಂಟಿ ಅಂತ ಬರುತ್ತೆ. ಅದು maximum output five five point five K ವಿಯಿಂದ six K ವಿವರೆಗೆ output ಸಿಗುತ್ತೆ. ಕನ್ಸ್ಯೂಮ್ ಅಂದರೆ ಪರ್ ಅವರಿಗೆ ನಿಮಗೆ two point five litre petrol consume ಆಗುತ್ತೆ ಅದರಲ್ಲಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.